ನಾವು ಇನ್ನೊಂದು ಪ್ಲಾನ್ ಒಂದು ಆಲ್ರೆಡಿ ಯಾವ ಪ್ಲ್ಯಾನ್ ಇಟ್ಟು ಅದಕ್ಕೆ ಒಂದು ಅವೇರ್ನೆಸ್ ವಿಡಿಯೋ ಎಲ್ಲರಿಗೂ ಕಳಿಸೋದು ರೆಡಿ ಮಾಡ್ತಾ ಇದ್ದಾರೆ ಸೆವೆನ್ ಟು ಟೆನ್ ಡೇಸ್ ಅಲ್ಲಿ ನಿಮಗೆಲ್ಲ ಶೇರ್ ಮಾಡ್ತೀನಿ ಸ್ವಲ್ಪ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತೀನಿ ಯಾವ ಟೈಪ್ ಆಫ್ ಸೈಬರ್ ಮಾಡ್ತಾ ಇದ್ದಾರೆ ಯಾಕಂದ್ರೆ ಸೈಬರ್ ಕ್ರೈಮ್ ಜಾಸ್ತಿ ಆಗ್ತಾ ಇದೆ ಆ್ಯಂಡ್ ಎಲ್ಲರೂ ಕೂತ್ಕೊಂಡು ಅವರು ತುಂಬ ನಂಬಿಕೆ ಬರೋ ಥರ ಮಾತಾಡಿ ಸೈಬರ್ ಕ್ರೈಮ್ ಲೈಕ್ ಫೋನ್ ಮಾಡ್ತಾರೆ ಫಸ್ಟ್ ಟೈಮೇ ಈಗ ಮುಂಚೆ ಎಲ್ಲ ಏನು ಮಾಡ್ತೀವಿ ಓ ಟಿ ಪಿ ಕೇಳಿದರೆ ಡೌಟ್ ಬರುತ್ತೆ ಯಾರು ಓ ಟಿ ಪಿ ಕೊಡ್ತಾ ಇಲ್ಲ ಓ ಟಿ ಪಿ ಕೇಳಿದರೆ ಯಾರು ಕೊಡಲ್ಲ ಅಂತ ಅವ್ರಿಗೆ ಬೇರೆ ಥರ ಮಾಡ್ತಾರೆ ನೋಡಿ ನೀವು ಇದ್ರ ಬಗ್ಗೆ ರಿವ್ಯೂ ಬರೀರಿ ನೀವು ರಿವ್ಯೂ ಬರೆದ ತಕ್ಷಣ ನಿಮಗೆ ಅಮೌಂಟ್ ಕಾಣುತ್ತೆ ಈಗ ತುಂಬ ಜಾಸ್ತಿ ಆಗಿರೋದಕ್ಕೆ ಇಷ್ಟೇ ಸರ್ ಏನು ನಿಮಗೆ ಒಂದು ಮೆಸೇಜ್ ಬರುತ್ತೆ ನೀವು ರಿವ್ಯೂ ಬರುತ್ತೆ ನೀವು ವಿಶಿಷ್ಟು ದಿನಕ್ಕೆ ಚೆಕ್ ಮಾಡ್ಬೋದು ಅಂತ ಹೇಳಿ ಅವ್ರು ಏನು ಮಾಡ್ತಾರೆ ಕೋರ್ಟ್ಸಂದಷ್ಟು ಫೋಟೋಸ್ ಕಳಿಸ್ತಾರೆ ನೀವು ರಿವ್ಯೂ ಬರೀ ಮಾಲಲ್ಲಿ ಬರೆದಿದ್ದ ತಕ್ಷಣ ನಿಮ್ಮ ಅಕೌಂಟಿಗೆ ಸಾವಿರ ರೂಪಾಯಿ ನಿಮ್ಮ ಕಡೆಯಿಂದ ಏನು ಎಕ್ಸ್ಪೆಕ್ಟ್ ಮಾಡಿ ಸಾವಿರ ರೂಪಾಯಿ ಆದರೆ ಎಷ್ಟೊತ್ತಿಗೆ ನಾನು ತುಂಬ ಸಿಗುತ್ತಿದೆಯಲ್ಲ ನೀವು ಫೋಟೋ ಕಳಿಸ್ಕೊಂಡು ನಾನು ಒಂದು ರಿವ್ಯೂ ಬಂದರೆ ಅದಕ್ಕೆ ಸಾವಿರ ರೂಪಾಯಿ ನೆಕ್ಸ್ಟ್ ಎರಡು ವಿಡಿಯೋ ಎರಡು ಸಾವಿರ ರೂಪಾಯಿ ಅಂದಾಗ ಅವ್ರು ಹೇಳ್ತಾರೆ ನೋಡಿ ನೀವು ಇದನ್ನು ಇದರಲ್ಲಿ ಇನ್ವಾಲ್ವ್ ಆದರೆ ನಮ್ಮ ಜೊತೆ ಐ ಆದರೆ ನೀವು ಬರಿದೆ ಎಷ್ಟು ರಿವ್ಯೂ ಬರೀತರ ಅಷ್ಟು ನಿಮಗೆ ಬೆಟರ್ ಇನ್ಕಮ್ ಬಂದಿದೆ ಅದಕ್ಕೆ ನೀವು ನನ್ನ ಜೊತೆ ಪಾರ್ಟ್ನರ್ ಥರ ಆದರೆ ನೀವು ಅಮೌಂಟ್ ಡೆಪಾಸಿಟ್ ಮಾಡಬೇಕು ಆಮೇಲೆ ನೀವು ಪ್ರತಿದಿನ ಈವರೆಗೂ ಬೇರೆಯವ್ರ ವರ್ಷಕ್ಕೂ ಕೂಡ ನಿಮಗೆ ಅಮೌಂಟ್ ಬರ್ತಾ ಇದೆ ನಿಮ್ಗೆ ಹೇಳ್ತೀವಿ ಸ್ವಲ್ಪ ಅಮೌಂಟ್ ಹಾಕೊಂಡ್ರೆ ಫಸ್ಟ್ ಟೈಮ್ ನಮಗೆ ಬರೋದ್ರೆ ಅವಾಗ ಹತ್ತು ಸಾವಿರ ಹತ್ತೈದು ಇಪ್ಪತ್ತು ಬರಬೇಕು ಅದಾದ್ಮೇಲೆ ಶುರು ಮಾಡ್ತಾ ಇದ್ದರೆ ಲಕ್ಷಾಂತರ ರೂಪಾಯಿ ಹಾಕಿಸ್ಕೊಳ್ತಾರೆ ಐದಾರು ಲಕ್ಷ ಅಂತ ಹಾಕಿಸ್ಕೊಂತಾರೆ ಆಮೇಲೆ ಫೋನ್ ಏನು ಇವತ್ತು ಕಾಂಟ್ರಾಕ್ಟ್ನಾಗಿದ್ದು ಈ ಥರ ಸಿಮಿಲರ್ಲಿ ಇನ್ನೊಂದು ಟೈಪ್ ಆಫ್ ಫ್ರಾಡು ಈ ಥರ ನಂಬಿಕೆ ಹುಡುಸಿ ಇನ್ನೊಂದು ಇನ್ವೆಸ್ಟ್ಮೆಂಟ್ ಪ್ಲಾನ್ ಥರ ಶೇರ್ಸ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಸೊ ಅವ್ರ ವೆಬ್ಸೈಟ್ ಕ್ರಿಯೇಟ್ ಮಾಡಿರ್ತಾರೆ ನೀವು ಇದ್ರ ಮೇಲೆ ಹೋಗಿ ನೋಡಿದ್ರೆ ಎಕ್ಸಾಕ್ಟ್ಲಿ ನೀವು ಒಂದು ಸ್ಟಾಕ್ ಮಾರ್ಕೆಟ್ನಲ್ಲಿ ವೆಬ್ಸೈಟ್ ಕಾಣುತ್ತೆ ಅದೇ ಥರ ಕಾಣುತ್ತೆ ನಿಮಗೆಲ್ಲ ಶೇರ್ಸು ವ್ಯಾಲ್ಯೂ ಬರ್ತಾ ಇರುತ್ತೆ ಇದು ನೀವು ಇನ್ವೆಸ್ಟ್ ಮಾಡಿ ನಿಮಗೆ ಕ್ವಿಕ್ ಆಗಿ ನಾವು ರೆಕಮೆಂಡ್ ಮಾಡ್ತೀವಿ ಡಬಲ್ ಆಗ್ತಾ ಇರುತ್ತೆ ಫಸ್ಟಲ್ಲಿ ಸ್ಮಾಲ್ ಅಮೌಂಟಲ್ಲಿ ಟ್ರೈ ಮಾಡಿದ್ದೀನಿ ನೋಡಿ అవ్వు తక్షణం నిజంగా డబల్గా అది శేర్ ప్రైజు జాస్తి నన్ను ఈ పర్టిక్యులర్ షేర్నని అమ్మమ్మకి ఇన్వెస్ట్ డబల్గే అంతా హెల్ ఆయన స్వల్ప దిన మరి అదరూ జాస్తి ఇన్వెస్ట్ మిమ్మల్ని అంతా మేము సో ఈ థర్ సాకెల్చితే ఇ బి నాకు అవేర్నెస్ వీడియో మి కదా ఎలా కడే షేర్ మా ఇక ఆల్డి అనుకో ఎలెక్షన్మే ఈ రెడీ మి అదే బేగానే శేర్మా రెడీ ಸೋ ಸೈಬರ್ ಕ್ರೈಮ್ ಅಲ್ಲಿ ತುಂಬಾ ಅवेयरનેસ ಬೇಕಾಗಿದೆ ಯಾಕೆಂದ್ರೆ ಜನ ತುಂಬಾ ಜನ ಈಗ ಹಣಕಾಸುಗಳಿಗಿಂತ ಸೈಬರ್ ಕ್ರೈಮ್ ಜಾಸ್ತಿ ಆಗತಾ ಇದೆ ಅಂಡ್ ಹಣಕಾಸಿನಲ್ಲಿ ಮುಂದೆ ಟೂ ಕೇಳ್ಬಲ್ಲ ಎಲ್ಲಾ ಸಿಗುತ್ತೆ ಬಟ್ ಸೈಬರ್ ಕ್ರೈಮ್ ಇಲ್ಲಿ ಸಂಬಂಧನೇ ಇಲ್ಲ ಅವರು ರಾಜ್ಯದಲ್ಲೇ ಇರುತ್ತೆ ಹಾಗಾಗಿ ಇನ್ನೊಂದು ನೀವು ಹೇಳ್ತಿರೋ ದ ಯಾವ ಅಂತ ನನಗೆ ಅನಿಸುತ್ತೆ ಇಸ್ ದಟ್ ಎ ಕಾಲ್ ಬರತ ఏదొందు కన్సైన్మెంట్ అదే డ్రగ్స్ కంటే నమూ ఇండి ఒక నిమిష వీడియో కాల్ అంత కారు ఆ వీడియో నోడే ప్రాపర్ పోలీస్ సెటప్ అని ఆ పొలీస్ సెటప్ కడ యో ఇది జైల్ తర ఎలా ఇంక ముంబయి సైవర్ పోలీస్ ఎంత అంటే ఇట్ వెరీ రీసెంట్ నిన్సైన్మెంట్ నిన్న బుక్ నిమ్మ అకౌంట్ నంబర్ కరెక్ట్ ಅವರೇ ಹೇಳ್ತಾ ಇತ್ತು ಅಕೌಂಟ್ ನಂಬರ್ ಅದು ಇದನ್ನೆಲ್ಲ ತಿಳ್ಕೊಂಡು ಬಿದ್ದೆ ನೀವು ಎಲ್ಲ ಕರೆಕ್ಟಾಗಿ ಆಗಿ ಹೇಳ್ತಿದ್ದಾನಲ್ಲ ಹೌದು ಇದೆಲ್ಲ ಹೆಸರು ಅಕೌಂಟ್ ನಂಬರ್ ಎಲ್ಲ ನಂದ್ ಕರೆಕ್ಟೆ ಬಟ್ ನಾನು ಯಾವುದು ಟ್ರಾನ್ಸಾಕ್ಷನ್ ಮಾಡಿದ್ರೆ ಹಂಗಿದ್ರೆ ಮೋಸ್ಟ್ ನಿಮ್ಮ ಅಕೌಂಟ್ ಹ್ಯಾಕ್ ಆಗಿದೆ ನೀವು ಡಿಡೇಟ್ ಆಗಿ ಒಂದು ಕೆಲಸ ಮಾಡಿ ನಿಮ್ದೇ ಇನ್ನೊಂದು ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿ ನಿಮ್ದು ದೂರನೆಲ್ಲ ನಿಮ್ಮ ಅಕೌಂಟ್ಗೂ ನಿಮ್ಮ ವೈಫ್ ಅಕೌಂಟ್ಗೋ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡಿ ಈ ಅಕೌಂಟ್ ನಾವು ಇದು ಮಾಡ್ತೀವಿ ಏನು ಫ್ರೀಸ್ ಮಾಡ್ತೀವಿ ಇಷ್ಟರಲ್ಲಿ ಏನು ಮಾಡಿರ್ತಾನೆ ಇವನ ನಿಮಗೆ ಟಿ ಪ್ಲೂರ್ ಬಗ್ಗೆ ಎಲ್ಲ ಎಷ್ಟು ಜನ ಗೊತ್ತಿದ್ರು ಗೊತ್ತಿಲ್ಲ ಸೊ ಇವ್ನ ಸ್ಕ್ರೀನ್ ಅವನು ಕಾಣ್ತಾ ಇದೆ ಅವನ ಇಂಟೆನ್ಷನ್ ಅದನ್ನು ಇನ್ನೊಂದು ಅಕೌಂಟ್ ಟ್ರಾನ್ಸ್ಫರ್ ಮಾಡಬೇಕಾದ್ರೆ ಅವ್ನು ಹಂಡ್ರೆಡ್ ಪರ್ಸೆಂಟ್ ಅವನ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದಾನೆ ಆದರೆ ಇವನು ಆ ಸ್ಕ್ರೀನಲ್ಲಿ ಎಲ್ಲ ನೋಡ್ಕೊತಾನೆ ಇವನ್ ಯೂಸರ್ ನೇಮು ಪಾಸ್ವರ್ಡ್ ಎಲ್ಲ ನೋಡ್ಕೊಂಡಿರ್ತಾನೆ ಇಮಿಡಿಯೇಟಾಗಿ ಅವನೇನು ಮಾಡ್ತಾನೆ ಅದೇ ಅಕೌಂಟ್ ಯಾವ ಅಕೌಂಟಿಂದ ಇವನು ಟ್ರಾನ್ಸ್ಫರ್ ಮಾಡಕ್ಕೆ ಟ್ರೈ ಮಾಡ್ತಿದ್ದಾನೆ ಆ ಅಕೌಂಟ್ ಇವನು ಇಮಿಡಿಯೇಟಾಗಿ ಹೊಡೆದು ಯೂಸರ್ ನೇಮ್ ಪಾಸ್ವರ್ಡ್ ಎಲ್ಲ ಅವ್ನು ಓ ಟಿ ಪಿ ಇದೆ ಅಲ್ಲಿ ಟ್ರಾನ್ಸ್ಫರ್ ಮಾಡಬೇಕು ಬೇರೆ ಅಕೌಂಟ್ ಆ ಓ ಟಿ ಪಿ ನಿಮ್ಮ ಸ್ಕ್ರೀನಲ್ಲಿ ಇವನು ನೋಡ್ತಾ ಇದ್ದಾನೆ ಯಾಕಂದರೆ ಈ ಸ್ಕ್ರೀನ್ ಇಸ್ ಶೇರ್ಡ್ ಇವ್ರು ಗೊತ್ತಿಲ್ಲ ಆ ಶೇರ್ಡ್ ಸ್ಕ್ರೀನಲ್ಲಿ ಓ ಟಿ ಪಿ ಕಾಣ್ತಾ ಇರೋದು ಇಮಿಡಿಯೇಟಾಗಿ ಅವ್ನು ಓ ಟಿ ಪಿ ಮಾಡಿ ಇವನಗಿಂತ ಫಾಸ್ಟಾಗಿ ಅವ್ನು ಟ್ರಾನ್ಸ್ಫರ್ ಮಾಡ ಅಷ್ಟೇ ಈ ಥರದ್ದು ಇಲ್ಲ ಈ ಥರದ್ದು ಒಂದು ಫೇಸ್ ಬಂದಿದೆ ಬಟ್ ಆಲ್ ದೀಸ್ ಆರ್ ಬೇಸಿಕಲಿ ಏನಾಗ್ತಾ ಇದೆ ಮತ್ತೆ ಫೇಸ್ಬುಕ್ಕು ಇನ್ಸ್ಟಾಗ್ರಾಮ್ಗಳಲ್ಲಿ ಏನು ಮಾಡ್ತಾರೆ ಅಟ್ರಾಕ್ಟಿವ್ ಆಗಿ ಒಂದು ಇದು ಹಾಕ್ತಾರೆ ಅದರಲ್ಲಿ ಶಾಪಿಂಗ್ ತುಂಬಾ ಜನ ಮೋಸ ಹೋಗ್ತಾರೆ ಲೈಕ್ ಫಾರ್ ಎಕ್ಸಾಂಪಲ್ ಐಫೋನ್ ಒನ್ ಲ್ಯಾಕ್ ತೌಸಂಡ್ ಇರೋದು ಏಯ್ಟಿ ತೌಸಂಡ್ ಸಿಗ್ತಾ ಇದೆ ಅಂತ ಒಂದು ಲಿಂಕ್ ಇದೆ ಇವ್ರ ಲಿಂಕ್ ಶಾಪ್ ನಾವು ಅಂದರೆ ಡೆಲಿವರಿ ಅಡ್ರೆಸ್ ಎಲ್ಲ ಫಿಲ್ ಮಾಡ್ತಾರೆ ಪೇಮೆಂಟ್ ಮಾಡ್ತಾರೆ ಐಫೋನ್ ಬರೋದಷ್ಟೇ ಯಾಕಂದ್ರೆ ಸೊ ಈ ತರ ಇದು ಐಫೋನ್ ಅಂದ್ರೆ ನೀವು ಬಟ್ ಬೇರೆ ಎಷ್ಟೊಂದು ಪ್ರಾಡಕ್ಟ್ಸ್ ಈ ಥರ ಶಾಪ್ ಮಾಡಕ್ಕೆ ಹೋದಾಗ ಮೊಸಿಲ್ಲ ಸೊ ಇದಕ್ಕೆಲ್ಲ ಕೂಡ ಸ್ವಲ್ಪ ಅವೇರ್ನೆಸ್ ಬೇಕಾಗಿದೆ ಹೌ ಯು ಕ್ಯಾನ್ ಅವಾಯ್ಡ್ ದೀಸ್ ಥಿಂಗ್ಸ್ ಅಂತ ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀವಿ ಸಿಂಪಲ್ ಟರ್ಮ್ಸ್ ಏನು ಮಾಡಬೇಕು ಅಂದರೆ ಸ್ವಲ್ಪ ಬೇಸಿಕ್ಸ್ ನಾವೇನೋ ದೊಡ್ಡ ಐ ಟಿ ಪ್ರೊಫೆಷನಲ್ ಆಗಬೇಕಾಗಿಲ್ಲ ಅವಾಯ್ಡ್ ಮಾಡಬೇಕು ಅಂದರೆ ಮೊದಲು ಯಾವುದೇ ಕಾರಣಕ್ಕೆ ಯಾರು ವಿಡಿಯೋ ಕಾಲ್ ಎತ್ತೆ ಸಿಂಪಲ್ ಥಿಂಗ್ಸ್ ವಿಡಿಯೋ ಕಾಲ್ ಯಾವುದೇ ಕಾರಣಕ್ಕೆ ಎತ್ತೆ ಅನ್ಲೆಸ್ ಯು ನೋ ದಟ್ ಪರ್ಸನ್ ನಿಮ್ಮ ರಿಲೇಟಿವ್ ನಿಮ್ಮ ಖಾತೆಗೆ ನಿಮ್ಮ ಜೊತೆ ಮಾತಾಡ್ತಿದ್ರು ಅದು ಬಿಟ್ರೆ ಯಾರ್ ಗೆ ಸಿಮಿಲರ್ ಆಗಿ ಯಾವುದೇ ಕಾರಣಕ್ಕೆ ಒಂದು ಕಾಲ್ ನಲ್ಲಿ ಇರ್ಬೇಕಾದ್ರೆ ಏನೇ ಅವರು ಹೇಳ್ಲಿ ಆನ್ ದಿ ಕಾಲ್ ನಿಮ್ಮ account ನಿಂದ ನಿಮ್ಮ account ಗೆ ಟ್ರಾನ್ಸ್‌ಫರ್ ಮಾಡ್ಲಿ ಯಾವುದೇ ಕಾರಣಕ್ಕೂ ಮಾಡ್ಬೇಡಿ ಅದು ನಿಮ್ಮ accountಕ್ಕೆ ಬ್ರೈಟ್ ಯು ಡು ನಾಟ್ ಪುಟ್ your finger on the screen ವಿಥೌಟ್ ಕಟ್ ಹೇಳ್ತೀಕಾ ಯಾವುದೇ ಕಾರಣಕ್ಕೆ ಎರಡನೇ ಏನೇ ಹೇಳಿದ್ರೂ ಕೂಡ ಅಲ್ಲಿ ಬ್ರಾಡ್ಕ್ಯಾಸ್ಟ್ ಅಂತ ಎಲ್ಲ ಆಪ್ಷನ್ಸ್ ಇದೆ ಅದನ್ನು ಮಾಡಿ ಅವರು ಯಾರಾದರೂ ಆಗಿ ನಿಮ್ಗೆ ಯಾವ ಥರ ಆದ್ರೂ ಹೇಳಿ ಯಾವ ಥರ ಆದ್ರೂ ನಂಬಿಸಿ ಸಿಮಿಲರ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ನಿಮಗೆ ಫಂಡ್ ಡಬಲ್ ಆಗುತ್ತೆ ಎಲ್ಲ ಹೇಳಿದಾಗ ನೀವು ಆ ಲಿಂಕ್ಗಳನ್ನ ಕ್ಲಿಕ್ ಮಾಡಿ ಅವ್ರಿಗೆ ಇನ್ವೆಸ್ಟ್ ಮಾಡಿ ಅದು ಯಾವುದೇ ಕಾರಣಕ್ಕೆ ಮಾಡಿ ಅವ್ರು ಎಂಥ ಅಟ್ರಾಕ್ಟಿವ್ ಆಫರ್ ಆದರೂ ಕೊಡಿ ನೋ ನೀವು ಆಸ್ಟ್ ಫಿಸಿಕಲ್ ಆಫೀಸ್ ನಿಮ್ದು ಹೇಳಿದ್ವಿ అది బాగా నన్ను నోడ్తీ భేటీ అండ్ ఆ ఫిజికల్ ఆఫీస్కి వచ్చు దెర్ ఇస్ అ పాసిబిలిటీ ఇన్ ఫ్యూచర్ ఇద ఆ ఫికల్ ఆఫీసు సుమ్మే టెంపర సెట్ మిబిట్టు నమూ కూడా మోసం అదే హండ్రెడ్ పర్సెంట్ కన్ఫర్మ్ మాట్లేదు నీవు నమకి వాట్ ఎవర్ వర్క్ ఐదు ననగ ఇన్కమ్ బాగు నేను యాకే పే ప్రశ్న బర్లేదు నా ఇంకా సర్వీస్ ఫీ యా అంతెమో ఇది ఈ థర్డదు ట్రాన్సాక్షన్ ఫీ ನಿಮಗೆ ಬ್ಯಾಂಕ್ 10 ಲಕ್ಷ ಬರುತ್ತೆ ನೀವು 2% ತರ್ಬೇಕು ಅರ್ಥ ಆಯ್ತಾ 20000 ಕಡಿಸ್ಕೊಳ್ತಾರೆ ಮುಗಿತು ಅತರ ಇದು ಯಾವುದು ತುಂಬಾ ಬಿಲ್ ಅಂಡ್ ಮಡಲ್ ಮ್ಯಾನ್ ನೋ ಏಜೆಂಟ್ಸ್ ಇತ್ತು ಅಂತ ಹೇಳಿಕೊಂಡು business plans ಅಂತ ಹೇಳಿಕೊಂಡು ಮಾಡ್ತಾರೆ ಇದು ಯಾವುದು ಅನ್ಲೆಸ್ ಆಂಡ್ ತುಂಬಾ ಜನ ಏನಂತ ಹೇಳ್ತಾರೆ Facebook Instagram ನಲ್ಲಿ ಇದೆ ಅಂದ್ರೆ ಅದೆಲ್ಲ ಕರೆಕ್ಟ್ ಇರಬೇಕು ಅಂತ ನೋ ಫಸ್ಟ್ ಅರ್ಥ ಮಾಡ್ಕೊಬೇಕartifactId ಏನು ಟೀಸರ್ ಆನ್ ಒನ್ಲಿ ಪ್ಲಾಟ್‌ಫಾರ್ಮ್ಸ್ యారు బు ఫేస్బుక్ మంచి ఇన్స్టాగ్రమ్ ఆడ్ హాకీ నవత్ యాడ్ హాక ను అమౌంట్ కట్ట ఫేస్బుక్ను ని అస్ వీడియో అప్లోడ్ మే ఇకొడతా అప్లోోడ్ మే అది కాదు ఆడ సో యాగూ ఫేస్బుక్ ఇన్స్టాగ్రమ్ అంత మాత్రం అది కరెక్ట్ ప్రోడక్ట్ యావదో ప్రోడక్ట్ ని ఇన్స్టాగ్రమ్ షాప్ పండి ఆప్షన్ అది ఇన్స్టాగ్రమ్ అంత అాడక్ట్ ఆక్చులి ఇదే అతను మోసం అంత అలా ಅವನ ಆ್ಯಡ್ ಹಾಕಿರ್ಬೋದು ಆ ಥರ ಮೋಸ ಮಾಡಿ ನೀವು ಶಾಪ್ ಮಾಡೋಕ್ಕೆ ಹೋದರೆ ನಿಮ್ಮ ಅಮೌಂಟ್ ಹೋಗುತ್ತೆ ಸೊ ಹಾಗೆ ನಂಬ ಈ ಏನು ಆನ್ಲೈನ್ ಅವೇರ್ನೆಸ್ ತುಂಬ ಬೇಕಾಗಿದೆ ಜನರಿಗೆ ದೇ ಶುಡ್ ರಿಯರ್ಲಿ ಥಿಂಕ್ ಅಬೌಟ್ ಬಿಟ್ ಸಮ್ ಥಿಂಗ್ಸ್ ಆರ್ ದೇರ್ ಸಮ್ ಪೀಪಲ್ ಆರ್ ಫಾಲೋಯಿಂಗ್ ದೇ ಆರ್ ಬಿ ವೆರಿ ಗುಡ್ ಥಿಂಗ್ಸ್ ಅವರು ಶಾಪ್ ಮಾಡಲಿಕ್ಕೆ ಅಂತ ಒಂದು ಸಪ್ರೇಟ್ ಅಕೌಂಟ್ ಇಟ್ಕೊಂಡಿರ್ತಾರೆ ಅದರಲ್ಲಿ ಹತ್ತು ಸಾವಿರ ಮೇಲೆ ಇರಲ್ಲ ಏನು ಮಾಡ್ರು ಅದರಿಂದ ಮಾಡ್ತಾರೆ ಬೈ ಚಾನ್ಸ್ ಮೋಸ ಹೋದ್ರು ಹತ್ತು ಸಾವಿರ ಮೋಸ ಅಷ್ಟೆ ಎಲ್ಲ ಅಮೌಂಟು ಇರೋ ಒಂದು ಅಕೌಂಟ್ನ ಎಲ್ಲದಕ್ಕೂ ಯೂಸ್ ಮಾಡ್ತಾರೆ ಸ್ಪೆಲ್ಲಿಂಗ್ ಸಮ್ ಸಜೆಷನ್ಸ್ ಈ ಥರ ಎಲ್ಲ ಮಾಡೋದಿಲ್ಲ ಸಮ್ ಕೈಂಡ್ ಆಫ್ ಅವೇರ್ನೆಸ್ಸು ಮತ್ತು ಇದು ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇಲ್ಲದೇ ಇದ್ದರೆ ಇದು ಸೈಬರ್ ಜಾಸ್ತಿ ಆಗುತ್ತೆ